ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಹೃದಯದ ಅತ್ಯಂತ ನವಿರಾದ ಭಾವನೆಗಳನ್ನು ಅಷ್ಟೇ ನವಿರಾದ ಭಾಷೆಯಲ್ಲಿ ಎಲ್ಲರ ಮನ ಮುಟ್ಟುವಂತೆ ಬರೆದು ಸಿದ್ಧಿಗಳಿಸಿದಂಥ ಸಹೃದಯ ಕವಿ ಪು.ತಿ. ನರಸಿಂಹಾಚಾರ್ಯರು. ಅವರ ಜೀವನ ಕೂಡ ಸಾಹಿತ್ಯದಂತೆ ಸರಸ ಸುಂದರವಾದಂಥದ್ದು. ಅವರನ್ನು ಅನೇಕ ಬಾರಿ ಭೇಟಿಯಾಗಿ ಸಾಮೀಪ್ಯ ಪಡೆದಂಥ ನನಗೆ ಅವರೊಂದು ಪವಾಡ ಅಂತ ಕಾಣಿಸ್ತಿದ್ರು. ಜೀವನದ, ಅದರಲ್ಲೂ ಸರ್ಕಾರಿ ನೌಕರಿಯ ಗೊಂದಲಮಯ ಪ್ರಪಂಚದಲ್ಲಿ ಹಾಯ್ದು ಬಂದರೂ ಮಗುವಿನ ಮುಗ್ಧತೆಯನ್ನು ಕೊನೆವರೆಗೂ ಉಳಿಸ್ಕೊಂಡು ಬಂದಿದ್ರಲ್ಲ ಪುತಿನ, ಅವರೊಂದು ಅಪರೂಪದ ಚೈತನ್ಯ. ಅವರಲ್ಲಿ ಒಳಗೊಂದು ಹೊರಗೊಂದು ಇರಲೇ ಇಲ್ಲ, ಎಲ್ಲವೂ ಪಾರದರ್ಶಕ. ಅವರು ಮೈಸೂರಿನ ಜಯಲಕ್ಷ್ಮೀಪುರಂ ಬಡಾವಣೆಯಲ್ಲಿ ಇದ್ದಾಗ ಅವರನ್ನು ಕಂಡು ಮಾತಾಡಿಸೋದಕ್ಕೆ ಅನೇಕ ಜನ ಸಾಹಿತಿಗಳು, ಅಧ್ಯಾಪಕರು, ಅಭಿಮಾನಿಗಳು ಬರ್ತಾಯಿದ್ರು. ಅವರೊಂದಿಗೆ ಮಾತಾಡೋದು ಅಂದರೆ ಅದೊಂದು ಸಾಹಿತ್ಯ ಸಮಾರಾಧನೆ. ಅದರೊಂದಿಗೆ ರುಚಿಕರವಾದ ತಿಂಡಿ ತೀರ್ಥಗಳ ವಿನಿಯೋಗ ಕೂಡ ಆಗೋದು. ಒಂದು ಬಾರಿ ಅವ್ರು ನೋಡೋದಕ್ಕೆ ಶ್ರೀಮತಿ ಪ್ರತಿಭಾ ಸಂಪತ್ ಅನ್ನೋ ಮಹಿಳೆ ಬಂದರು. ತಮ್ಮ ಗಂಡನ್ನು ಕರ್ಕೊಂಡ್ಬಂದಿದ್ದಾರೆ. ಪುತಿನ ರಾಮಾಯಣದ ಪಾತ್ರಗಳ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು. ಈ ಮಾತಿನ ಭರಾಟೆಯಲ್ಲಿ ರಾತ್ರಿ ತುಂಬ ಹೊತ್ತಾದದ್ದು ಗೊತ್ತಾಗ್ಲಿಲ್ಲ, ಅವ್ರಿಗೂ ಗೊತ್ತಾಗ್ಲಿಲ್ಲ, ಪುತಿ ನರಸಿಂಹಾಚಾರ್ಯಗೂ ಗೊತ್ತಾಗ್ಲಿಲ್ಲ. ದಂಪತಿಗಳೇನು ಹೊರಡಬೇಕು ಅಂತಂದಾಗ ತಕ್ಷಣ ಇದ್ದಕ್ಕಿದ್ದಂತೆ ಪುತಿನ ಕೇಳಿದ್ರಂತೆ ಪ್ರತಿಭಾರನ್ನ, ಕವಿತಾಳನ್ನು ಯಾಕೆ ಕರ್ಕೊಂಬರಲಿಲ್ಲ ಅಂತ ಕೇಳಿದ್ರಂತೆ. ಕವಿತಾ ಅಂದರೆ ಈ ಪ್ರತಿಭಾರವರ ಅಕ್ಕನ ಮಗಳು, ಪುಟ್ಟ ಹುಡುಗಿ. 4-5 ವರ್ಷಗಳ ಹಿಂದೆ ಪ್ರತಿಭಾ ಈ ಕವಿತಾಳನ್ನು ಕರ್ಕೊಂಡು ಪುತಿನ ಮನೆಗೆ ಹೋಗಿದ್ದರಂತೆ. ಈ ಪ್ರತಿಭಾಗ ಆಶ್ಚರ್ಯ, ಒಂದೇ ಒಂದ್ಸಲ ಬಂದಿದ್ದ ಮನೆಗೆ ಬಂದ ಹುಡುಗಿ ಆಕೆ ಹೆಸರನ್ನು ಮರೀಲಾರದೆ ಈ ಹಿರಿಯರು ಹೆಂಗೆ ನೆನಪಿಟ್ಕೊಂಡಿದ್ದಾರೆ ಅಂತ ಆಶ್ಚರ್ಯ ಆಗಿತ್ತು. ಪ್ರತಿಭಾ ಯಜಮಾನರು ಕೇಳಿದ್ರಂತೆ, ನರಸಿಂಹಾಚಾರ್ಯರೇ, ನೀವಿಷ್ಟೊಂದು ಕೆಲಸ ಕಾರ್ಯಗಳಲ್ಲಿರ್ತೀರಿ, ನೂರಾರು ಜನ ನಿಮ್ಮನ್ನು ಭೇಟಿ ಆಗ್ತಾರೆ, ಅಂಥದ್ರೊಳಗೆ 4-5 ವರ್ಷಗಳ ಹಿಂದೆ ನಾವು ಕರ್ಕೊಂಡ್ಬಂದಂಥ ಆ ಕವಿತಾ ಹುಡುಗಿ ನಿಮ್ಮ ನೆನಪಲ್ಲಿ ಹೇಗೆ ಉಳಿದ್ಲು ಅಂತ ಕೇಳಿದ್ರಂತೆ. ಅದಕ್ಕೆ ಪುತಿನೇ ಹೇಳಿದ್ರಂತೆ, ನೋಡಿ ಸಂಪತ್, ನೀವು ಮನೆಗೆ ಬಂದು ಭೇಟಿ ಕೊಟ್ಟು ಹೋದ್ಮೇಲೆ 3-4 ದಿವಸದಲ್ಲಿ ಕವಿತಾ ನಮ್ಮ ಮನೆಗೆ ಬಂದು ಒಂದು 4-6 ನೇರಳೆ ಹಣ್ಣುಗಳನ್ನು ಕೊಟ್ಟು ಹೋದ್ಲು ಹುಡುಗಿ. ನನಗೆ ನೇರಳೆ ಹಣ್ಣು ಅಂದ್ರೆ ಪ್ರಾಣ. ಆ ಮಗು ಅಷ್ಟು ಪ್ರೀತಿಯಿಂದ ತಂದು ಕೊಟ್ಟದ್ರೆ ಮರೆಯೋಕ್ಕಾಗತ್ತಾ? ತಕ್ಷಣ ಸಂಪತ್ ಹೇಳಿದ್ರಂತೆ, ಆದರೂ ಆ ಸಣ್ಣ ವಿಷಯವನ್ನು ನೀವು ಜ್ಞಾಪಕ ಇಟ್ಕೊಂಡಿರೋದು ಬಹಳ ಹೆಚ್ಚು ಅಂದ್ರಂತೆ. ಅದಕ್ಕೆ ಪುತಿನ ಹೇಳಿದ ಮಾತನ್ನ ಸ್ನೇಹಿತರೆ ದಯವಿಟ್ಟು ಮನಸ್ಸಲ್ಲಿ ಇಳಿಸ್ಕೊಳ್ಳಿ, ಅದ್ಭುತ ಮಾತದು. ಅವ್ರು ಹೇಳ್ತಾರೆ, ಯಾರಾದರೂ ನನಗೆ ಉಪಕಾರ ಮಾಡಿದರೆ ಅದನ್ನು ಪದೇ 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 ಸ್ಮರಿಸ್ತಾ ಇರ್ತೀನಿ, ಹೀಗಾಗಿ ನೆನಪಲ್ಲಿರ್ತದೆ. ಅದೇ ನನಗೆ ಅಪಕಾರ ಆಗಿದ್ದರೆ ಅಥವಾ ನನ್ನ ವಿಷಯದಲ್ಲಿ ಕಹಿ ಮಾತಾಡಿದ್ದೇ ಆಗಿದ್ದರೆ ಅದನ್ನು ಬಹಳಷ್ಟು ಬೇಗ ಮರೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಅದು ನೆನೆಸ್ಕೊಳ್ಳಲ್ಲ. ಇದೊಂದು ಪುಟ್ಟ ಘಟನೆ ಸ್ನೇಹಿತರೆ, ಆದರೆ ಸಜ್ಜನರ ಬದುಕಿನ ದಾರಿಯನ್ನು ತೋರಿಸುವಂಥ ಘಟನೆ ಇದು. ಸಜ್ಜನರು ತೆಂಗಿನ ಮರ ಇದ್ದ ಹಾಗೆ ಅಂತ ಹೇಳ್ತದೆ ಒಂದು ಸುಭಾಷಿತ. ನಾವು ಹಾಕಿದ ಒಂದು ಚೆಂಬು ಸವಳು ನೀರನ್ನು ಕೃತಜ್ಞತೆಯಿಂದ ತಲೆ ಮೇಲೆ ಬಹುಕಾಲ ಹೊತ್ಕೊಂಡು ಕೊನೆಗೆ ನಾವು ಕೊಟ್ಟಂಥ ನೀರಿನ ಜೊತೆಗೆ ಫಲವನ್ನು ಕೊಡ್ತದಲ್ಲ ತೆಂಗಿನ ಮರ. ಸುತ್ತಮುತ್ತಲ ಪ್ರಪಂಚದಲ್ಲಿ ಉಪಕಾರವನ್ನು ಮರೆಯುವಂಥ, ಅಪಕಾರವನ್ನು ಸದಾ ನೆನೆಯುವಂಥ ಜನರನ್ನೇ ಹೆಚ್ಚಾಗಿ ಕಾಣುವ ಈ ದಿವಸಗಳೊಳಗೆ ಪುತಿನ ಅವರು ತೋರಿಸಿದಂಥ ಹಾದಿ ಹೆಚ್ಚು ನಮಗೆ ಲಾಭದಾಯಕ ಅಲ್ವಾ? ಒಳ್ಳೇದು ಮಾಡಿದವ್ರನ್ನ ನೆನೆಸ್ತಾ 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 ಅವರನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಅಪಕಾರ ಮಾಡಿದವ್ರನ್ನ ಆದಷ್ಟು ಬೇಗ ಮರೆತು ಬಿಡಬೇಕು ಅನ್ನುವಂಥ ಮಾತು ನಮ್ಮ ಜೀವನಕ್ಕೆ ಬಹುದೊಡ್ಡ ಬೆಲೆಯನ್ನು ಕೊಡುತ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.